ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಆಡಳಿತಾತ್ಮಕ ಅನುಕೂಲಕ್ಕಾಗಿ ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲ್ಭಾಗದಲ್ಲಿ ಹೆಚ್ಚುವರಿ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಗುದ್ದಲಿ ಪೂಜೆ. ಅಭಿವೃದ್ಧಿಯ ವೇಗ ಹೆಚ್ಚಿಸಿಕೊಂಡಿರುವ ನುಗ್ಗೇಹಳ್ಳಿಗೆ ಮೂಲಭೂತ ಸೌಲಭ್ಯ ಕಲ್ಪನೆಗೆ ಮುಂದು ಎಂದ ಅವರು. ಮಕ್ಕಳ ಸಂತೆಯಿಂದ ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನ ಹೆಚ್ಚಳ ಎಂದ ಬಿಇಒ ದೀಪಾರವರು. ಪಟ್ಟಣದ ವಾಸವಿ ಶಿಕ್ಷಣ ಸಂಸ್ಥೆಯ ವಾಸವಿ ಸ್ಕೂಲ್ನಲ್ಲಿ ಮಕ್ಕಳ ಸಂತೆಯನ್ನ ಉದ್ಘಾಟಿಸಿ ಹೇಳಿಕೆ. ಸಡಗರ ಸಂಭ್ರಮದಿಂದ ವ್ಯಾಪಾರ ನಡೆಸಿದ ವಿದ್ಯಾರ್ಥಿಗಳು. ಕಡೆ ಕಾರ್ತಿಕ ಮಾಸದ ಹಿನ್ನೆಲೆಯಲ್ಲಿ ಪಟ್ಟಣದ ಗ್ರಾಮದೇವತೆ ಒಳಗೇರಮ್ಮನಿಗೆ ಶುಕ್ರವಾರದಂದು ವಿಶೇಷ ಪೂಜೆ, ಅನ್ನ ಸಂತರ್ಪಣಾ ಕಾರ್ಯ. ಪಟ್ಟಣದ ಭಕ್ತಾದಿಗಳು ಭಾಗವಹಿಸುವಂತೆ ಕರೆಕೊಟ್ಟ ಶ್ರೀ ಒಳಗೇರಮ್ಮ ಸೇವಾ ಟ್ರಸ್ಟ್ ಸದಸ್ಯರು. ಮಾತೃಭಾಷೆ ಅಳಿದರೆ ನಮ್ಮ ಅಸ್ತಿತ್ವವೇ ಇಲ್ಲದಂತಾಗುತ್ತದೆ. ಮಾತೃಭಾಷೆ ಉಳಿವಿಗೆ ಪ್ರತಿಯೊಬ್ಬರೂ ಮುಂದಾಗಬೇಕೆಂದ ಉಪನ್ಯಾಸಕಿ ಆಶಾರವರು ಹಿರಿಸಾವೆಯಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಹೇಳಿಕೆ. ವಾರ್ತೆಗಳ ವಿವರ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಆಡಳಿತಾತ್ಮಕ ಅನುಕೂಲದ ಸಲುವಾಗಿ ಹಾಲಿ ಇರುವ ಪಂಚಾಯಿತಿ ಕಟ್ಟಡದ ಮೇಲ್ಭಾಗದಲ್ಲಿ ಹೆಚ್ಚುವರಿ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಿದ್ದ ಶಂಕುಸ್ಥಾಪನೆ ಸಮಾರಂಭದಲ್ಲಿ ಹೆಚ್ಚುವರಿ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ನುಗ್ಗೇಹಳ್ಳಿ ಹೋಬಳಿ ಕೇಂದ್ರ ದಿನೇ ದಿನೇ ಹೆಚ್ಚು ಅಭಿವೃದ್ಧಿ ಹೊಂದುತ್ತಿದ್ದು, ವಾರ್ಡ್ ವ್ಯಾಪ್ತಿಯಲ್ಲಿ ಸ್ವಚ್ಛತೆ ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಹೆಚ್ಚು ಗಮನ ಹರಿಸಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸವನ್ನ ಮಾಡಬೇಕು. ಆಗ ಮಾತ್ರ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ ಎಂದರು. ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಹದಿನೈದನೇ ಹಣಕಾಸು ಸೇರಿದಂತೆ ವಿವಿಧ ಅನುದಾನಗಳನ್ನು ಬಳಸಿಕೊಳ್ಳುವ ಮೂಲಕ ಗ್ರಾಮ ಪಂಚಾಯಿತಿ ಮೇಲ್ಭಾಗದಲ್ಲಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಬೇಕು. ಈಗಾಗಲೇ ಗ್ರಾಮ ಪಂಚಾಯಿತಿ ವತಿಯಿಂದ ಹೂವಿನಹಳ್ಳಿ ಬಳಿ ಕಸ ವಿಲೇವಾರಿ ಘಟಕವನ್ನು ನಿರ್ಮಾಣ ಮಾಡಲಾಗಿದೆ. ಸರ್ಕಾರದ ಅನುದಾನದ ಕೊರತೆಯಿಂದ ಘಟಕ ಪ್ರಾರಂಭಗೊಂಡಿಲ್ಲ. ಇದು ಕೇವಲ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಸಮಸ್ಯೆಯಲ್ಲ, ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಇದೇ ಸಮಸ್ಯೆ ಇದೆ. ಈ ಬಗ್ಗೆ ಸರ್ಕಾರದ ಗಮನ ಸೆಳೆಯುವ ಉದ್ದೇಶದಿಂದ ಮುಂಬರುವ ಚಳಿಗಾಲದ ಅಧಿವೇಶನದಲ್ಲಿ ಚರ್ಚಿಸುವುದಾಗಿ ತಿಳಿಸಿದರು. ಹೋಬಳಿ ಕೇಂದ್ರದ ವ್ಯಾಪ್ತಿಯಲ್ಲಿ ಸುಮಾರು ಎರಡು ಕೋಟಿ ರು ವೆಚ್ಚದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ನೂತನ ಕಟ್ಟಡ, ಸುಮಾರು ಐದು ಕೋಟಿ ರು ವೆಚ್ಚದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ಕಟ್ಟಡ, ಹತ್ತು ಕೋಟಿ ರು ವೆಚ್ಚದಲ್ಲಿ ಹೋಬಳಿ ಕೇಂದ್ರದ ಮುಖ್ಯ ರಸ್ತೆಗಳ ಅಭಿವೃದ್ಧಿ ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಅನುದಾನ ನೀಡುವುದಾಗಿ ತಿಳಿಸಿದರು.
ನೀವು ಆಡಳಿತಾತ್ಮಕವಾಗಿ ಸುಸೂತ್ರವಾಗಿ ಅಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥದ್ದು ಕೂಡ ಕಷ್ಟ ಇರುವಂಥ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಕೂಡ ಸೇರಿ ಒಂದು ಮೇಲಂತಸ್ತು ಕಟ್ಟಡವನ್ನು ನಿರ್ಮಾಣ ಮಾಡುವ ಉದ್ದೇಶವನ್ನು ಇಟ್ಕೊಂಡು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ಎಲ್ಲ ಸದಸ್ಯರುಗಳು ಇವತ್ತು ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನು ಮಾಡಿ ಶಂಕುಸ್ಥಾಪನೆ ನೆರವೇರಿಸಿ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ನಾವು ಏನು ಹದಿನೈದನೇ ಹಣಕಾಸಿನಲ್ಲಿ ಎಲ್ಲ ಸದಸ್ಯರುಗಳು ಕೂಡ, ಯಾಕೆಂದರೆ ಇದು ಎಲ್ಲ ಸದಸ್ಯರಿಗೂ ಕೂಡ ಸೇರುವಂಥ ಒಂದು ವಿಚಾರವಾಗಿರುವಂಥ ಹಿನ್ನೆಲೆಯಲ್ಲಿ ಮೇಲಂತಸ್ತಿಗೆ ಪೂರ್ಣ ಅನುದಾನವನ್ನು ಅದಕ್ಕೆ ಬಳಕೆ ಮಾಡಿಕೊಂಡು ಬೇರೆ ರೀತಿ ಯಾವ ರೀತಿ ಸಹಕಾರ ಮಾಡಬೇಕು ಅದ್ರ ಬಗ್ಗೆನೂ ಕೂಡ ಗಮನ ಹರಿಸುವಂಥ ಕೆಲಸನ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಈ ಒಂದು ಸ್ವಚ್ಛತೆಯ ದೃಷ್ಟಿಯಲ್ಲಿ ಸರ್ಕಾರವು ಕೂಡ ಹೆಚ್ಚಿನ ಗಮನವನ್ನು ಹರಿಸ್ಬೇಕಾಗಿದೆ. ಏಕೆಂದರೆ ಇವತ್ತು ಏನು ಸಗ್ರಿಗೇಷನ್ ಮಾಡ್ತಕ್ಕಂಥ ಒಂದು ಶ ಏನು ಶೆಡ್ಡನ್ನು ಕೂಡ ಈಗಾಗಲೇ ನಮ್ಮ ಊರಲ್ಲಿ ಹತ್ರ ನಿರ್ಮಾಣ ಮಾಡಿದ್ದೀವಿ. ಅದನ್ನು ನಿರ್ವಹಣೆ ಮಾಡಿಸ್ತಕ್ಕಂಥದ್ದಕ್ಕೆ ಅನುದಾನದ ಲಭ್ಯತೆ ಕೊರತೆ ಇದೆ. ಅದಕ್ಕೆ ನಾನು ಕೂಡ ಹೇಳೋಂಥದ್ದಿಷ್ಟೇ, ಇಲ್ಲಿ ನಮ್ಮ ಬಿಲ್ ಕಲೆಕ್ಟರ್ಸು ತಾವೆಲ್ಲ ಏನಿದ್ದೀರಿ, ತೆರಿಗೆ ಸಂಗ್ರಹದ ಕಡೆ ಹೆಚ್ಚಿನ ಗಮನ ಹರಿಸ್ಬೇಕು. ತೆರಿಗೆ ಸಂಗ್ರಹವನ್ನು ನೀವು ಹೆಚ್ಚಿನ ರೀತಿ ಗಮನ ಹರಿಸ್ತಾ ಹೋದರೆ ನಾವು ಬೇರೆ ಬೇರೆ ಒಂದು ಗುಣಮಟ್ಟದ ಸೇವೆಯನ್ನು ಕೊಡ್ತಕ್ಕಂಥದ್ದಕ್ಕೆ ಕಷ್ಟ ಆಗ್ತದೆ. ಒಂದು ಕಡೆ ಕುಡಿಯೋ ನೀರಿನ ತೊಂದರೆ ಇಲ್ಲ, ಲೈಟಿಗಳು ತೊಂದರೆ ಇಲ್ಲ. ಈ ಒಂದು ಸ್ವಚ್ಛತೆ ದೃಷ್ಟಿನಲ್ಲಿ ಹೆಚ್ಚಿನ, ಯಾಕಂದರೆ ಹೋಬ್ ಹೋಬಳಿ ಹೆಡ್ಕ್ವಾರ್ಟರ್ ತುಂಬ ದಿನದಿಂದ ದಿನ ದಿನಕ್ಕೆ ಹೆಚ್ಚಿನ ಬೆಳವಣಿಗೆಯನ್ನು ನಾವು ನೋಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ನಾವು ನೀಡಬೇಕಾಗಿದೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಠಲ್ ಕುಮಾರ್, ಕೃಷಿ ಪತ್ತಿನ ಅಧ್ಯಕ್ಷ ಹುಲಿಕೆರೆ ಸಂಪತ್ ಕುಮಾರ್, ಉಪಾಧ್ಯಕ್ಷೆ ದ್ರಾಕ್ಷಾಯಣಿ ಯಲ್ಲಪ್ಪ, ಸದಸ್ಯರಾದ N S Manjunath, Vijayalakshmi Jagadish, N R Shivakumar, Honnegowda, Nataraj, Gowdakki Manju, Shabeen Taj, Mohammed Javed, Ramya Lokesh, Radha Manjunath, Savita Yogesh, Kiran, Manjula, Gopal, Reshma Allabakshi, gas Raju, ಮುಖಂಡರಾದ ತೋಟಿ ನಾಗರಾಜ್, ಬಿಆರ್ ದೊರೆಸ್ವಾಮಿ, ಮಹಮ್ಮದ್ ಜಾವೇದ್, ಸಾದಿಕ್ ಪಾಷಾ, ವೀರಶೈವ ಘಟಕದ ಮುಖಂಡ ಎನ್ಎಸ್ ಗಿರೀಶ್, ಡಿಎಸ್ಎಸ್ ಜಿಲ್ಲಾಧ್ಯಕ್ಷ ವಿಆರ್ ಪ್ರಕಾಶ್, ಪೊಲೀಸ್ ಪೆಟ್ಟಯ್ಯ, ಮಹದೇವಮ್ಮ ಶಂಕರ್, ಚಂದ್ರು, ಗೋಪಾಲ್, ಹೆಬ್ಬಾಳು ರವಿಕುಮಾರ್, ಪುಟ್ಟಸ್ವಾಮಿ, ಚಂದ್ರೇಗೌಡ, ದೇವರಾಜ್, ಸೊಹೀಲ್, ಪಿಡಿಒ ಶಿವರಾಮ್, ಕಾರ್ಯದರ್ಶಿ ಭವಾನಿ, ಸಹಕಾರ್ಯದರ್ಶಿ ರಾಜ್ಕುಮಾರ್, ಬಿಲ್ ಕಲೆಕ್ಟರ್ ನಾಗರಾಜ್, ಸೋಮು, ಸಿಬ್ಬಂದಿಗಳಾದ ವಾಟರ್ಮ್ಯಾನ್ ರಾಜಣ್ಣ, ಧರಣಿಕುಮಾರ್, ಲಕ್ಷ್ಮಣ್, ಮಾಸ್ತಿಗೌಡ ಸೇರಿದಂತೆ ಇತರರು ಹಾಜರಿದ್ದರು. ಕಲಿಕೆಯ ಹಂತದಲ್ಲಿ ಶಾಲೆಗಳಲ್ಲಿ ಮಕ್ಕಳ ಸಂತೆ ಆಯೋಜಿಸಿರುವುದರಿಂದ ಅದರಲ್ಲಿ ವ್ಯಾವಹಾರಿಕ ಜ್ಞಾನ ಹೆಚ್ಚಲು ಸಹಕಾರಿಯಾಗುತ್ತದೆ. ಈ ಕಾರ್ಯಕ್ರಮವನ್ನು ಪ್ರತಿ ಶಾಲೆಯಲ್ಲಿ ಆಯೋಜಿಸುವುದು ಅಗತ್ಯವೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ದೀಪಾ ತಿಳಿಸಿದರು. ವಾಸವಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಪಟ್ಟಣದ ಮೇಗಲಕೆರೆಯಲ್ಲಿರುವ ವಾಸವಿ ವಿದ್ಯಾಶಾಲೆಯಲ್ಲಿ ಆಯೋಜಿಸಿದ್ದ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ನಾಲ್ಕು ಗೋಡೆಗಳ ಮಧ್ಯೆ ಇದ್ದು ಬರೀ ಓದುವ ಸ್ಥಿತಿ ನಿರ್ಮಾಣವಾಗಿದೆ. ಪೋಷಕರು ಮಕ್ಕಳನ್ನ ಎಲ್ಲೂ ಹೊರಗಡೆ ಬಿಡದ ಕಾರಣ ಅವರಲ್ಲಿ ಸಾಮಾನ್ಯ ಜ್ಞಾನ, ವ್ಯಾವಹಾರಿಕ ಜ್ಞಾನ ಕ್ಷೀಣಿಸುತ್ತಿದೆ. ಇದರಿಂದ ಮಕ್ಕಳು ಉತ್ತಮವಾಗಿ ಓದಿದರೂ ಕೌಶಲ್ಯವಿಲ್ಲದೆ, ಸಾಮಾನ್ಯ ಜ್ಞಾನವಿಲ್ಲದೆ ಮನೆಯಲ್ಲೇ ಕೂರುವ ಸ್ಥಿತಿ ಇದೆ. ಕೆಲಸ ಸಿಗದಿದ್ದರೆ ಸ್ವಂತ ವ್ಯವಹಾರ ಆರಂಭಿಸುವ ಜ್ಞಾನವಿರದೆ ಕೊರಗುವ ಸ್ಥಿತಿ ಇದೆ. ಆದ್ದರಿಂದ ಚಿಕ್ಕಂದಿನಿಂದಲೇ ಇಂತಹ ಕಾರ್ಯಕ್ರಮಗಳಿಂದ ವಸ್ತುಗಳ ಮೌಲ್ಯ, ಗಣಿತದ ಪರಿಕಲ್ಪನೆಯನ್ನ ತಿಳಿದು ಹಣ ಗಳಿಸುವಿಕೆ, ಉಳಿಸುವಿಕೆಯನ್ನ ತಿಳಿಯಲು ಅನುಕೂಲವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಮೂಹ ಸಂಪನ್ಮೂಲ ವ್ಯಕ್ತಿ ಎಲ್ಎಂ ಲಿಂಗರಾಜ್ ಮಾತನಾಡಿ, ಹಿಂದೆ ಅಜ್ಜಿಯಂದಿರು ಮಕ್ಕಳನ್ನ ಸಂತೆಗೆ ಕರೆದೊಯ್ದು ಅವರಲ್ಲಿ ಸಂತೆಯಲ್ಲಿ ನಡೆಯುವ ವ್ಯಾಪಾರ ವ್ಯವಹಾರದ ಬಗ್ಗೆ ಆಸಕ್ತಿ ಮೂಡಿಸುವ ಕೆಲಸ ಮಾಡುತ್ತಿದ್ದರು. ಇದರಿಂದ ಮಕ್ಕಳಲ್ಲಿ ಸಾಮಾನ್ಯ ಜ್ಞಾನ ಹೆಚ್ಚಾಗುತ್ತಿತ್ತು. ಈಗ ಅಜ್ಜಿಯಂದಿರು ಇಲ್ಲದ ಮನೆಗಳಾಗಿರುವುದು ಒಂದು ಕಡೆಯಾದರೆ ಆರೋಗ್ಯ ಹಾಳಾದೀತು ಎಂದು ಪೋಷಕರು ಮಕ್ಕಳನ್ನ ಹೊರಗೆಲ್ಲೂ ಬಿಡದ ಕಾರಣ ಮಗು ಸಂಕುಚಿತವಾಗಿ ಬೆಳೆಯುತ್ತಿದೆ. ಶಿಕ್ಷಣ ನಿಂತಿರೋದು ಲಾಭ ನಷ್ಟದ ಮಾನದಂಡದ ಮೇಲೆ. ಜೀವನದಲ್ಲಿ ಗಣಿತದ ಪಾತ್ರ ಬಹುಮುಖ್ಯವಾದದ್ದು. ಅದರ ಮಹತ್ವ ತಿಳಿಸುವ ಕೆಲಸ ಮಕ್ಕಳ ಸಂತೆಯಿಂದಾಗಿದೆ ಎಂದರು.
ಈ ದಿನ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಈ ವಾಸವಿ ಟ್ರಸ್ಟ್ನ ಅಧ್ಯಕ್ಷರಾದಂಥ ಆದಿಶೇಷ್ ಅವರೇ ಹಾಗೂ ಇ ಸಿ ಒ ಲೋಕೇಶ್ ಅವರೇ, ಹಾಗೆಯೇ ರಂಗಕರ್ಮಿಗಳಾದಂಥ ದೆಂಗನಹಳ್ಳಿ ಉಮೇಶ್ ಅವರೇ ಹಾಗೂ ಪತ್ರಕರ್ತರಾದಂಥ ಜಯರಾಮಣ್ಣವರೇ, ಹಾಗೆ ಈ ಶಾಲೆಯ ಎಲ್ಲ ಶಿಕ್ಷಕ ಮಿತ್ರರೇ, ಪೋಷಕರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಮಕ್ಕಳ ಸಂತೆ ಅಂತಕ್ಕಂಥ ಕಾರ್ಯಕ್ರಮವನ್ನ ಹಲವಾರು ವರ್ಷಗಳಿಂದ ಈ ಶಾಲೆ ನಡೆಸ್ಕೊಂಡ್ ಬರ್ತಾ ಇದೆ. ಅದೇ ರೀತಿ ಈ ವರ್ಷನೂ ಸಹ ಈ ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀರಾ. ಇದರ ಇದನ್ನ ಎಲ್ಲ ಶಾಲೆಗಳಲ್ಲೂ ಮಾಡಬೇಕು ಅನ್ನೋದು ನಮ್ಮ ಅನಿಸಿಕೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಒಂದು ವ್ಯವಹಾರಿಕ ಜ್ಞಾನವನ್ನ ಮೂಡಿಸ್ಲಿಕ್ಕೆ ಸಹಕಾರಿಯಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದೀವಿ, ಮಕ್ಕಳುಗಳನ್ನ ಮನೆಯಿಂದ ಆಚೆಗೆ ನಾವು ಬಿಡ್ತಾ ಇಲ್ಲ. ಅವ್ರಿಗೆ ಓದೋದೊಂದು ಬಿಟ್ರೆ ಬೇರೆ ಏನು ಸಹ ಸಮಾಜದಲ್ಲಿ ಹೇಗಿರ್ಬೇಕು, ವ್ಯವಹಾರಿಕ ಜ್ಞಾನವನ್ನು ಯಾವ ರೀತಿ ನಡೆಸ್ಬೇಕು ಅಂತಕ್ಕಂಥದ್ದೇ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರ ನಾವು ನೋಡ್ತಾ ಇದೀವಿ. ಯಾಕೆ ಅಂತ ಹೇಳಿದ್ರೆ, ಪೋಷಕರು ಕಳಿಸ್ತಾನೆ ಇಲ್ಲ ಮಕ್ಕಳನ್ನ ಮನೆಯಿಂದ ಆಚೆಗೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವಾಸವಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಸಿಎಸ್ ಆದಿಶೇಷಕುಮಾರ್ ಮಾತನಾಡಿ, ಮಕ್ಕಳಲ್ಲಿ ಜ್ಞಾನ, ಬುದ್ಧಿ ಬರಬೇಕಾದರೆ ಅವರಿಗೆ ವ್ಯಾವಹಾರಿಕ ಜ್ಞಾನ ಅಗತ್ಯ. ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯಲ್ಲಿ ಪ್ರತಿ ವರ್ಷ ಮಕ್ಕಳ ಸಂತೆ ಆಯೋಜನೆ ಮಾಡಲಾಗುತ್ತಿದೆ. ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತಿದ್ದು, ಇಂದಿನ ಕಾಲಘಟ್ಟಕ್ಕೆ ಮಕ್ಕಳಲ್ಲಿ ವಿಶೇಷವಾದ ಬುದ್ಧಿವಂತಿಕೆ ಅಗತ್ಯ. ಈ ನಿಟ್ಟಿನಲ್ಲಿ ಉತ್ತಮ ಶಿಕ್ಷಣಕ್ಕೆ ವಾಸವಿ ಶಿಕ್ಷಣ ಸಂಸ್ಥೆ ಮುಂದಾಗಿದೆ ಎಂದರು.
ಮಕ್ಕಳು ತಮ್ಮ ಪೋಷಕರು, ಸಾರ್ವಜನಿಕರೊಂದಿಗೆ ಅನುಭವಿ ವ್ಯಾಪಾರಸ್ಥರ ರೀತಿಯಲ್ಲಿ ಮನೆಯಿಂದ ಮಾಡಿಕೊಂಡು ಬಂದಿದ್ದ ತಿಂಡಿ ಪದಾರ್ಥಗಳು, ಕೊಂಡು ತಂದಿದ್ದ ವಸ್ತುಗಳನ್ನು ವ್ಯಾಪಾರ ಮಾಡಿದರು. ಕಾರ್ಯಕ್ರಮದಲ್ಲಿ ಕಸಬಾ ಹೋಬಳಿ ಶಿಕ್ಷಣ ಸಂಯೋಜಕ ಜೆಇ ಲೋಕೇಶ್, ರಂಗಕರ್ಮಿ ಉಮೇಶ್ ತೆಂಕನಹಳ್ಳಿ, ಹಿರಿಯ ಪತ್ರಕರ್ತರಾದ ಜೈರಾಮ್ ಹಾಗೂ ವಾಸವಿ ಶಿಕ್ಷಣ ಸಂಸ್ಥೆಯ ಮುಖ್ಯ ಶಿಕ್ಷಕ ಸಿ ರಾಮೇಗೌಡ ಮತ್ತು ಸಂಸ್ಥೆಯ ಸಿಬ್ಬಂದಿಗಳು ಹಾಜರಿದ್ದರು.
ಅದಕ್ಕೆ ಪೂರಕವಾಗಿ ಏನು ಪೋಷಕರು ಮತ್ತು ಮಕ್ಕಳು ಇಲ್ಲಿ ಆಗಮಿಸಿ ಬಂದಿರತಕ್ಕಂಥದ್ದು ಬಹಳ ಸಂತೋಷದಾಯಕ. ಈಗಾಗಲೇ ಹಿರಿಯರು ಲೋಕೇಶ್ ಸರ್ ಅವರು, ಬಿ ಯು ಅವರು ಬಹಳಷ್ಟು ವಿಷಯಗಳನ್ನು ನಮಗೆ ತಿಳಿಸಿದ್ದಾರೆ. ಮಕ್ಕಳಲ್ಲಿ ಜ್ಞಾನ ಬುದ್ಧಿ ಬರಬೇಕು ಅಂತಕ್ಕಂಥ ಒಂದು ಆಶಾಭಾವನೆ ಇದ್ದರೆ ಅದರಲ್ಲಿ ಮುಖ್ಯವಾಗಿ ಅವರ ವ್ಯವಹಾರಿಕ ಜ್ಞಾನವನ್ನು ಅಳವಡಿಸ್ಕೋಬೇಕು ಅಂತಕ್ಕಂಥ ಒಂದು ಭಾವನೆ ಇದ್ದರೆ ಅದು ಮಕ್ಕಳ ಸಂತೆಯಲ್ಲಿ ಸಾಧ್ಯ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಿಸ್ತೇನೆ. ಯಾಕೆ ಅಂತಂದ್ರೆ ಮಕ್ಕಳಲ್ಲಿ ಜ್ಞಾನ ಅವರ ತಂದೆ ತಾಯಿಗಳು ಮನೆಯಲ್ಲಿ ಎಲ್ಲ ಸಾಮಾನುಗಳು ತರ್ತಾರೆ, ಇವರು ಆರಾಮಾಗಿ ಊಟ ಮಾಡಿ ದೊಡ್ಡವರಾಗ್ತಾರೆ. ಈಗ ಲೋಕೇಶ್ ಸರ್ ಹೇಳಿದ್ರು, ಹಿಂದೆ ನಮ್ಮ ತಂದೆ ತಾಯಿಗಳು ಸಂತೆಗೆ ನಮ್ಮನ್ನು ಕರ್ಕೊಂಡ್ ಬರ್ತಾ ಇದ್ರು. ಆವತ್ತಿನ ಒಂದು ವಿದ್ಯಮಾನದಲ್ಲಿ ಒಂದು ಐವತ್ತು ಪೈಸಾ ಇದ್ರೆ ಸಾಕು, ಒಂದು ಸಂತೆ ಮುಗಿಸ್ಬೋದಾಗಿತ್ತು. ಒಂದು ರೂಪಾಯಿ ಇದ್ರೆ ಸಾಕು, ಫುಲ್ ಸಾಮಾನುಗಳು ಒಂದು ಬ್ಯಾಗ್ ತುಂಬಾ ಬರ್ತಾ ಇತ್ತು. ಇವತ್ತು ಆ ಒಂದು ರೀತಿ ಇಲ್ಲ. ಇವತ್ತು ಒಂದು ಯಾವುದೇ ಒಂದು
ಆನಂದ. ಅದರಲ್ಲೂ ಕೂಡ ಶನಿವಾರದ ಸಂದರ್ಭಗಳಲ್ಲಿ ಕಡಲೆಪುರಿ ತರೋರು. ಇವಾಗ ಕಡಲೆಪುರಿ ಕೇಳೋರೇ ಇಲ್ಲ. ಆ ಕಡಲೆಪುರಿಯನ್ನ ಮನೆಗೆ ಬಂದಾಗ ಆ ಬಾಕ್ಸಲ್ಲಿ ಹಳದು ನಾವು ಹಂಗಿಗೆ ಹಾಕ್ಸ್ಕೊಳ್ತಾ ಇದ್ವಿ. ಅವೆಲ್ಲವನ್ನು ನೆನ್ಕೊಂಡ್ರೆ ಈ ಸಂತೆಗಳ ಒಂದು ಪರಿಜ್ಞಾನ ಈ ಮಕ್ಕಳಿಗೆ ಸಿಗ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಈ ಮಕ್ಕಳ ಸಂತೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಈ ಶಿಕ್ಷಣ ಸಂಸ್ಥೆಯವರು ಆಯೋಜನೆ ಮಾಡಿರ್ತಕ್ಕಂಥದ್ದು ತುಂಬಾ ಖುಷಿಯ ವಿಚಾರ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ನಮ್ಮದೇ ಶಾಲೆ ಒಂದು ಮಗು, ಅವ್ರ ತಾಯಿ ಹೇಳಿದ್ರಂತೆ, ಹನ್ನೆರಡು ಮೊಟ್ಟೆಗಳನ್ನ ತಗೊಂಬ ಅಂತ ಹೇಳಿ ಒಂದು ಅಂಗಡಿಗೆ ಕಳಿಸಿದ್ರಂತೆ. ಹನ್ನೆರಡು ಮೊಟ್ಟೆ ತರ್ಲಿಕ್ಕೆ ಅಂತ ಒಂದು ಅಂಗಡಿಗೆ ಹೋಗಿದ್ದಾನೆ. ಅಂಗಡಿ ಅವನು ಅನಕ್ಷರಸ್ಥ, ಆದ್ರೂ ಅಂಗಡಿ ನಡೆಸ್ತಾ ಇದ್ದಾನೆ. ಸೊ ಹೆಂಗೆ ಓದ್ತಾ ಇದ್ದಾನೆ ಈ ಮಗು ಅಂತ ಹೇಳಿ ಟೆಸ್ಟ್ ಮಾಡೋಣ ಅಂತ ಹೇಳಿ, ಹನ್ನೆರಡು ಮೊಟ್ಟೆ ಇಲ್ಲ ಕಣಪ್ಪ, ಎಲ್ಲ ಖಾಲಿ ಆಗ್ಬಿಟ್ಟಿದಾವೆ, ಇಲ್ಲಿ ಕೇವಲ ಇರ್ತಕ್ಕಂಥದ್ದು ಒಂದೇ ಒಂದು ಡಜನ್ ಅಂತ ಹೇಳದ್ನಂತೆ. ಅವಾಗ ಅವನು ಮಗು ಹೇಳದ್ನಂತೆ, ಇಲ್ಲ ಇಲ್ಲ ಒಂದು ಡಜನ್ ಆದ್ರೆ ನನಗೆ ಬೇಡ, ನಮ್ಮ ಅಮ್ಮ ಹೇಳಿದ್ದಾರೆ ಬರೀ ಹನ್ನೆರಡೇ ಮೊಟ್ಟೆ ತಗೊಂಬ ಅಂತ ಹೇಳಿದ್ದಾರೆ. ಸೊ ಎಲ್ಲಿಗೆ ಹೋಯ್ತು ಹಾಗಾದ್ರೆ ನಮ್ಮ ಎಜುಕೇಶನ್? ಒಂದು ಡಜನ್ ಅಂದ್ರೆ ಎಷ್ಟು ಅನ್ನೋ ಪರಿಜ್ಞಾನ ಇಲ್ಲ. ಹಾಗೇನೆ ಈಗ ಅರ್ಧ ಕೆಜಿ ನಾವು ಯಾವ್ದೊಂದು ತರಕಾರಿಯನ್ನ ಕೇಳಿದಾಗ ಅರ್ಧ ಕೆಜಿಯನ್ನ ಯಾವ ರೀತಿ ತೂಗಬೇಕು, ಅರ್ಧ ಕೆಜಿ ಯಾವಾಗ ಆಯ್ತು, ಆ ರೀತಿಯ ಪರಿಜ್ಞಾನ.
ಇರುವಂತಹ ವ್ಯಾವಹಾರಿಕ ಜ್ಞಾನವನ್ನ ಮಕ್ಕಳಲ್ಲಿ ಮೂಡಿಸೋದು ಹೇಗೆ, ಅದನ್ನ ಹೇಗೆ ನಾವು ನಿಜ ಜೀವನದಲ್ಲಿ ನಾವು ರೂಪಿಸ್ಕೋಬೇಕು, ಅದನ್ನ ಅನುಭವಾತ್ಮಕವಾಗಿ ಹೇಗೆ ಪಡಿಬೇಕು ಅನ್ನೋದನ್ನ ಮಕ್ಕಳಿಗೆ ಈ ಒಂದು ಪಾಠವನ್ನ ಕಲಿಯುವುದರ ಜೊತೆಗೆ ವ್ಯಾವಹಾರಿಕವಾದಂತಹ ಜೀವನವನ್ನು ರೂಪಿಸಿಕೊಳ್ಳುವುದು ಹೇಗೆ ಅನ್ನೋದ್ರ ಬಗ್ಗೆ ಈ ಒಂದು ಸಂತೆಯನ್ನ ಕಾರ್ಯಕ್ರಮವನ್ನ ಜೊತೆಗೆ ಇಲಾಖಾ ಕಾರ್ಯಕ್ರಮವೂ ಸಹ ಹೌದು. ಇದನ್ನ ಈ ಸಂಸ್ಥೆಯವರು ನಿರಂತರವಾಗಿ ಕಾರ್ಯಕ್ರಮವನ್ನ ಯೋಜಿಸುತ್ತಾ ಆ ಆ ಪ್ರಕಾರ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ಮತ್ತು ಸಾಂಸ್ಕೃತಿಕ ಒಂದು ಜೀವನಾಡಿಯಾದಂತಹ ಈ ಸಂತೆಯ ರೂಪಕವನ್ನ ನಿಮಗೆಲ್ಲ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಈ ಕಾರ್ಯಕ್ರಮಗಳನ್ನು ಹೀಗೆ ಮುಂದುವರಿಸಿಕೊಂಡು ಈ ಶಾಲೆಯಲ್ಲಿ ಉತ್ತಮವಾದಂತಹ ಶೈಕ್ಷಣಿಕ ವಾತಾವರಣವನ್ನು ಮೂಡಿಸುವುದರ ಜೊತೆಗೆ ಆಡಳಿತಾತ್ಮಕವಾಗೂ ಸಹ ಕ್ರಿಯಾಶೀಲವಾದಂತಹ.
ಪಟ್ಟಣದ ಶ್ರೀ ವಳಗೇರಮ್ಮ ಸೇವಾ ಟ್ರಸ್ಟ್ ವತಿಯಿಂದ ಕಡೆ ಕಾರ್ತಿಕ ಮಾಸದ ಶುಕ್ರವಾರದಂದು ಗ್ರಾಮ ದೇವತೆ ವಳಗೇರಮ್ಮ ದೇವಿಯ ಸನ್ನಿಧಿಯಲ್ಲಿ ಸರ್ವ ಭಕ್ತಾದಿಗಳಿಗೆ ಅನ್ನದಾನವನ್ನ ಏರ್ಪಡಿಸಲಾಗಿದೆ ಎಂದು ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಸಿವಿ ಲೋಹಿತ್ ತಿಳಿಸಿದ್ದಾರೆ. ಪಟ್ಟಣದ ಗ್ರಾಮದೇವತೆ ವಳಗೇರಮ್ಮ ದೇವಸ್ಥಾನದ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಟ್ರಸ್ಟ್ನ ಪದಾಧಿಕಾರಿಗಳು, ಗ್ರಾಮದೇವತೆ ವಳಗೇರಮ್ಮನವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕಡೆ ಕಾರ್ತಿಕ ಮಾಸದ ನವೆಂಬರ್ ಇಪ್ಪತ್ತೊಂಬತ್ತರ ಶುಕ್ರವಾರದಂದು ಗ್ರಾಮದೇವತೆ ವಳಗೇರಮ್ಮನವರಿಗೆ ಬೆಳಗ್ಗೆ ಅಭಿಷೇಕ, ಕುಂಕುಮಾರ್ಚನೆ, ಸಹಸ್ರನಾಮ ಅರ್ಚನೆ, ಪುಷ್ಪಾರ್ಚನೆ, ನಂತರ ಗಣಪತಿ ಹೋಮ, ನವಗ್ರಹ, ಲಲಿತ ಹೋಮ ಇವುಗಳನ್ನು ನೆರವೇರಿಸಲಾಗುವುದು. ನಂತರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ತಾಲೂಕು ದಂಡಾಧಿಕಾರಿಯವರಿಂದ ಪೂರ್ಣಾಹುತಿ ನೆರವೇರಿಸಲಾಗುವುದು. ತದನಂತರ ಬಂದಂತಹ ಭಕ್ತಾದಿಗಳಿಗೆ ತೀರ್ಥಪ್ರಸಾದ ವಿನಿಯೋಗ ಹಾಗೂ ಸರ್ವ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಲಾಗಿದೆ. ತದನಂತರ ಸಂಜೆ ಏಳು ಗಂಟೆಗೆ ದೀಪೋತ್ಸವ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ದೀಪ ಹಚ್ಚುವ ಭಕ್ತಾದಿಗಳು ದೀಪವನ್ನ ತಂದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೇವರಲ್ಲಿ ಬೇಡಿಕೊಂಡು ದೀಪವನ್ನ ಹಚ್ಚಿ ದೇವಿ ಕೃಪೆಗೆ ಪಾತ್ರರಾಗಲು ಕೋರಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಶ್ರೀ ವಳಗೇರಮ್ಮ ಸೇವಾ ಟ್ರಸ್ಟ್ನ ಸದಸ್ಯರಾದ ದೇವಿ ಪ್ರಸಾದ್, ಜೈಶಂಕರ್, ಸಂಪತ್ ಕುಮಾರ್ ಸ್ವಾಮಿ ಸೇರಿದಂತೆ ಇತರರು ಇದ್ದರು.
ಗ್ರಾಮದೇವತೆ ಒಳಗೇರಮ್ಮ ಸೇವಾ ಟ್ರಸ್ಟ್ ಇವರ ಸಮಿತಿ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಹನ್ನೊಂದರಂದು ಬೆಳಗ್ಗೆ ಗ್ರಾಮದೇವತೆ ಒಳಗೇರಮ್ಮ ದೇವಸ್ಥಾನದಲ್ಲಿ ತಾಯಿ ಅಮ್ಮನವರಿಗೆ ಅಭಿಷೇಕ, ಕುಂಕುಮಾರ್ಚನೆ ಹಾಗೂ ಜೊತೆಗೆ ವಿಶೇಷವಾದಂತಹ ಹೋಮ, ಗಣಪತಿ ಹೋಮ, ನವಗ್ರಹ ಹೋಮ ಹಾಗೂ ನವ ದುರ್ಗಾ ಹೋಮವನ್ನು ಸಹಿತ ಏರ್ಪಡಿಸಲಾಗಿದೆ. ಆದ್ದರಿಂದ ಸರ್ವ ಭಕ್ತಾದಿಗಳು ಈ ಪೂರ್ಣಾಹುತಿ ಸಮಯಕ್ಕೆ ಬಂದು ತಾಯಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಜೊತೆಗೆ ಬಂದಂತಹ ಭಕ್ತಾದಿಗಳಿಗೆ ಸುಮಾರು ನಾಲ್ಕು ಸಾವಿರ ಜನರಿಗೆ ಭಕ್ತಾದಿಗಳಿಗೆ ವಿಶೇಷವಾಗಿ ಅನ್ನದಾನ ಸಹ ಏರ್ಪಡಿಸಲಾಗಿದೆ. ಅದೇ ರೀತಿ ಸಂಜೆ ಏಳು ಗಂಟೆಗೆ ತಾಯಿ ಒಳಗೇರಮ್ಮ ದೇವಸ್ಥಾನದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ಸಹಿತ ಹಮ್ಮಿಕೊಳ್ಳಲಾಗಿದೆ. ಈ ದೀಪೋತ್ಸವ ಕಾರ್ಯಕ್ರಮಕ್ಕೆ ಬರುವಂತಹ ಭಕ್ತಾದಿಗಳು ಎಣ್ಣೆ, ಬತ್ತಿ ಮತ್ತು ದೀಪವನ್ನು ತಂದು ತಾಯಿ ಗ್ರಾಮದೇವತೆ ಒಳಗೇರಮ್ಮ ದೇವರಿಗೆ ಇದನ್ನ ತಾಯಿ ದೇವತೆ ದೇವಸ್ಥಾನದಲ್ಲಿ ಬಂದು ದೀಪವನ್ನು ಹಚ್ಚಬೇಕಾಗಿ ಈ ಮೂಲಕ ವಿನಂತಿ ಮಾಡಿಕೊಡ್ತಾ ಇದ್ದೀವಿ.
ನಮ್ಮ ಮಾತೃಭಾಷೆ ಅಳಿದರೆ ನಮ್ಮ ಅಸ್ತಿತ್ವವೇ ಇಲ್ಲದಂತಾಗುತ್ತದೆ. ಭಾಷೆಯನ್ನ ಹೆಚ್ಚು ಹೆಚ್ಚು ಬಳಸಿದಷ್ಟು ಅದು ಉಳಿದು ಬೆಳೆಯುತ್ತದೆ ಎಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕಿ ಆಶಾರವರು ತಿಳಿಸಿದರು.
ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮನವ, ತೆರೆದೇವು ಮನವ, ಹೆರೆದೇವು ಒಲವ ಇಡಿ ನೆನಪ.
ತಾಲೂಕಿನ ಹಿರಿಸಾವೆಯಲ್ಲಿ ಎಸ್ಎನ್ಎಚ್ಸಿಎಸ್ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಏರ್ಪಡಿಸಿದ ಕನ್ನಡ ರಾಜ್ಯೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರಪಂಚದಲ್ಲಿ ಹಲವು ಭಾಷೆಗಳನ್ನು ಬಳಸದೆ ನಶಿಸಿ ಹೋಗಿದೆ. ಆ ಸಾಲಿಗೆ ನಮ್ಮ ಭಾಷೆ ಸೇರಬಾರದು. ಕನ್ನಡ ಎಂದರೆ ಬರೀ ಮಾತಲ್ಲ, ಅದು ನಮ್ಮ ಜೀವನದ ಜ್ಞಾನ, ಕಲೆ, ಸಾಹಿತ್ಯದ ಜಾನಪದವಾಗಿದೆ. ಕನ್ನಡ ಭಾಷೆ ಉದ್ಯೋಗ ಪಡೆಯುವ ಭಾಷೆಯಾದಾಗ ಮಾತ್ರ ಕನ್ನಡದ ಸರ್ಕಾರಿ ಶಾಲೆಗಳು ಉಳಿಯುತ್ತವೆ. ಈ ಬಗ್ಗೆ ಸರ್ಕಾರಗಳು ಗಮನ ಹರಿಸಬೇಕು. ತಾಂತ್ರಿಕ, ವೈದ್ಯಕೀಯ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿ ಕನ್ನಡ ಮಾಧ್ಯಮದಲ್ಲಿ ಬೋಧನೆ ಮಾಡುವ, ಕಲಿಸುವ ಬಗ್ಗೆ ಗಮನಹರಿಸಬೇಕಾಗಿದೆ ಎಂದರು. ಪ್ರೊಫೆಸರ್ ಲೋಕೇಶ್ ಮಾತನಾಡಿ, ಉತ್ತರ ಭಾರತೀಯರು ಕನ್ನಡ ಸೇರಿದಂತೆ ದಕ್ಷಿಣ ಭಾಷೆಗಳ ಮೇಲೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡುತ್ತಿರುವುದು ಸರಿಯಲ್ಲ. ನಮ್ಮ ರಾಜ್ಯದಲ್ಲಿ ವೃತ್ತಿ ಮಾಡುತ್ತಿರುವ ಕೆಲವು ಅನ್ಯ ಭಾಷಿಕರು ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪ್ರವೃತ್ತಿಯನ್ನ ಮುಂದುವರೆಸಿ ಕನ್ನಡಿಗರಿಂದ ತಕ್ಕ ಶಾಸ್ತಿಯನ್ನ ಮಾಡಿಸಿಕೊಂಡಿದ್ದಾರೆ. ಸಂಸ್ಕೃತಕ್ಕಿಂತ ಉತ್ತಮವಾದ ಸಾಹಿತ್ಯ, ಕತೆ, ಕಾದಂಬರಿಗಳು ಕನ್ನಡದಲ್ಲಿವೆ. ವಚನ ಸಾಹಿತ್ಯ, ಕೀರ್ತನೆಗಳು, ಕರ್ನಾಟಕ ಶಾಸ್ತ್ರೀಯ ಸಂಗೀತವೇ ನಮ್ಮ ಭಾಷೆಯ ಶಕ್ತಿ ಮತ್ತು ಇತಿಹಾಸವನ್ನ ತಿಳಿಸುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ಅಧ್ಯಕ್ಷ ಎಚ್ ಎ ಪ್ರಮೋದ್ ಕನ್ನಡ ಭಾಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿನಿಯರಿಗೆ ಪುಸ್ತಕಗಳನ್ನು ಬಹುಮಾನವಾಗಿ ವಿತರಿಸಿದರು. ಪ್ರಾಂಶುಪಾಲರಾದ ಲೋಕೇಶ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಉಪನ್ಯಾಸಕರಾದ ಅಶೋಕ್, ರಾಜು, ಪಾಪಶೆಟ್ಟಿ ಇದ್ದರು. ವಿದ್ಯಾರ್ಥಿನಿಯರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು.
ಈ ನಮ್ಮ ಫೇಸ್ಬುಕ್, ವಾಟ್ಸಪ್ಪಲ್ಲಿ ಕೆಲವು ಮಹಾಜ್ಞಾನಿಗಳು, ಫೇಸ್ಬುಕ್ ವಿಶ್ವವಿದ್ಯಾಲಯದವರೆಲ್ಲ ತುಂಬ ಜನ ಮಾತಾಡ್ತಿದ್ದಾರೆ. ಅದು ರಾಜಕೀಯಕ್ಕೆ ಇರ್ಬೋದು, ಮತ್ತು ಬೇರೆ ಯಾವುದೋ ಕಾರಣ ಇರ್ಬೋದು, ಅದು ದೊಡ್ಡ ವಿಷಯ. ಆಮೇಲೆ ಕನ್ನಡ ಸಾಹಿತ್ಯದ ತಾಯಿ ಸಂಸ್ಕೃತ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಅಲ್ಲಿ ಇಲ್ಲಿ ಏನೂ ಇಲ್ಲ, ಎಲ್ಲ ಅಲ್ಲಿಂದಲೇ ಬಂದಿರೋದು ಅನ್ನೋದು ಇವರ ಉದ್ದೇ ಇವರ ರೀಚ್ ಮಾಡಿಸ್ಬೇಕು ಅಂತ ಉದ್ದೇಶ. ಮತ್ತು ಉತ್ತರದ್ದು ಯಾವಾಗಲೂ ಇದೊಂದು ದೊಡ್ಡ ಚಾಳಿ, ಇದು ಎಲ್ಲವೂ ಇಲ್ಲಿಂದಲೇ ಆಗಿದೆ ಅಂತ. ದಕ್ಷಿಣ ಭಾರತದ ಬಗ್ಗೆ ಯಾವಾಗಲೂ ಒಂದು ಅವರು ಅವರಿಗೆ ಒಂದು ಕೀಳಿರಿಮೆ ಇದ್ದೇ ಇದೆ. ಅದಕ್ಕೆ ನಾವೀಗ ಯಾವ್ದಾದ್ರು ಸೈಟ್ ತಮ್ಮ ಮನೆ ಕಟ್ತೀವಿ ಅಂದ್ರೆ ಸೌತ್ ಫೇಸಿಂಗ್ ಸೈಟ್ ಅಂದ್ರೆ ಅದು ಸ್ವಲ್ಪ ಕಡಿಮೆ ಬೆಲೆ ಅಂತ, ಇದು ಅಲ್ಲಿಂದಲೇ ಬಂದಿರೋದು.
ಆ ಅದು ತುಂಬಾ ಇದೆ. ಈಗ ಉತ್ತರ ಉತ್ತರ ಹಿಂದಿನಿಂದಲೇ ಏನ್ ಮಾಡ್ಕೊಂಡ್ ಬಂದಿದೆ ಅಂತ ಹೇಳಿದ್ರೆ, ದಕ್ಷಿಣದ್ದು ತುಂಬಾ ಪ್ರಬಲವಾಗಿದ್ರೆ ಅದ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಇಲ್ಲ ಇನ್ನೂ ಅದಕ್ಕೆ ಅಪಪ್ರಚಾರವನ್ನು ಮೀರಿ ಬೆಳೆದ್ರೆ ಅದು ಅಲ್ಲಿಂದಲೇ ಹುಟ್ಟಿದೆ ಅಂತ ಹೇಳೋದು. ಇದೊಂದು ಅವ್ರ ಚಾಳಿ. ಇದು ಉದಾಹರಣೆ ಸಾವಿರಾರು ಇದೆ ಅಂತ ಹೇಳಿದ್ರೆ, ಈಗ ಆಂಜನೇಯನ ಶಕ್ತಿ ದಕ್ಷಿಣದ ಶಕ್ತಿ ಅಲ್ಲ, ಅದು ರಾಮ ಮಂತ್ರದ ಶಕ್ತಿ ಅಂತ. ಅದಕ್ಕೆ ನಮ್ಮ ಯಾವ ದೊಡ್ಡ ಸಾಹಿತಿಗಳು ಅದಕ್ಕೆ ಉತ್ತರ ಕೊಟ್ಟಿಲ್ಲ, ನಮ್ಮ ಜನಪದರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ, ಮಂತ್ರದಿಂದ ಮಾವಿನಕಾಯಿ ಉದ್ರಲ್ಲ ಅಂತ. ಇದ್ರ ಅರ್ಥ.
ಈ ನೆಲದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬರೂ ಸಹ ಈ ನೆಲದ ಋಣವನ್ನು ತೀರಿಸಬೇಕಾಗಿರ್ತಕ್ಕಂಥದ್ದು, ನಾಡು ನುಡಿಗಾಗಿ ಅದರ ಅಸ್ಮಿತೆಯನ್ನು ಉಳಿಸೋದಕ್ಕಾಗಿ ಕೈಂಕರ್ಯವನ್ನು ತೊಡಬೇಕಾಗಿರುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ರಾಜ್ಯೋತ್ಸವದ ಆಚರಣೆ ಅಂತ ಅಂದಾಗ ಬರೀ ನಾವು ಕರ್ನಾಟಕದಲ್ಲಿರೋರು ಅಷ್ಟೇ ಆಚರಿಸೋದಿಲ್ಲ. ನಮ್ಮ ಕನ್ನಡಿಗರು ತಮ್ಮ ಪ್ರತಿಭೆ ಮತ್ತು ಕೌಶಲ್ಯದಿಂದ ಇಡೀ ಜಗತ್ತಿನಾದ್ಯಂತ ಹಲವು ದೇಶಗಳಲ್ಲಿ ತಮ್ಮ ಸ್ಥಾನವನ್ನು ಕಂಡುಕೊಂಡಿದ್ದಾರೆ. ಅವರೆಲ್ಲರೂ ಆಚರಿಸ್ತಾರೆ. ಅಮೇರಿಕಾದಲ್ಲಿ ಅಕ್ಕ ಅನ್ನುವಂಥ ಒಂದು ಕನ್ನಡ ಒಕ್ಕೂಟನೇ ಇದೆ. ಹಾಗೇನೆ ಜಪಾನ್ ಕನ್ನಡಿಗರ ಸಂಘ, ಐರಿಷ್ ಕನ್ನಡಿಗರ ಸಂಘ, ಆಸ್ಟ್ರೇಲಿಯಾ ಕನ್ನಡಿಗರ ಸಂಘ, ಗಲ್ಫ್ ರಾಷ್ಟ್ರಗಳ ಕನ್ನಡ ಒಕ್ಕೂಟ, ಹೀಗೆ ಹೆಸರಿಸ್ತಾ ಹೋದರೆ ಸಾಕಷ್ಟಿದೆ. ಅವರೆಲ್ಲರೂ ಸಹ ಅಲ್ಲಿ ಸಂಸ್ಕೃತಿ ಹಬ್ಬಗಳನ್ನು ಮಾಡ್ತಾರೆ, ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾರೆ, ಕನ್ನಡ ಸಮ್ಮೇಳನಗಳನ್ನು ಮಾಡ್ತಾರೆ. ನಾಡು ನುಡಿಯ ಅಭಿಮಾನ ಅಂದರೆ ಹಾಗೇನೆ, ಎಲ್ಲಿದ್ರೂ ಅದು ಸೆಳೆಯುತ್ತೆ. ಕುವೆಂಪುರವರ ಮಾತಿನಲ್ಲೇ ಹೇಳೋದಾದ್ರೆ,
ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ ಬಯಸ್ತೇನೆ. ಈ ಒಂದು ಕನ್ನಡ ರಾಜ್ಯೋತ್ಸವ ಏನು ಆಚರಿಸ್ತಾ ಇದ್ದೀವಿ, ಇದನ್ನು ಉಳಿಸಿ ಬೆಳೆಸುವ ಬಗ್ಗೆ ನಮ್ಮ ಅತಿಥಿಗಳು ಈಗಾಗಲೇ ಮಾತಾಡಿದ್ದಾರೆ. ಹಾಗೆ ನಮ್ಮ ಏನೊಂದು ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಮಾತ್ರ ನಾವು ಒಂದು ಹೇಳಿಕೆಗಳನ್ನು ಕೊಟ್ಟು ಅದು ಮುಂದೆ ಮುಂದುವರ್ಸೋದಿಲ್ಲ. ಅದಾಗದ ಹಾಗೆ ಎಲ್ಲ ಕನ್ನಡಿಗರು, ವಿದ್ಯಾರ್ಥಿನಿಯರು ಕನ್ನಡದ ಬಗ್ಗೆ ಒಂದು ಆಲೋ ಒಂದು ಒಳ್ಳೆಯ ಆಲೋಚನೆ, ಒಂದು ಭಕ್ತಿ ಮತ್ತು ಶ್ರದ್ಧೆಯಿಂದ ಮಾಡಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಕೈಲಾದಷ್ಟು ಏನು ಸಣ್ಣ ಪುಟ್ಟ ಕವನಗಳು, ಕವಿತೆಗಳು, ಕತೆಗಳನ್ನು ಬರೆಯೋ ಒಂದು ಪ್ರಯತ್ನ ಏನಾದರೂ ನಿಜ ಜೀವನದಲ್ಲಿ ನಡೀತಾ ಇರ್ತಕ್ಕಂಥನೇ ಒಂದು ಚಿಕ್ಕದಾಗಿ ಬರ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಮುಂದೆ ಒಂದು ಅದು ದೊಡ್ಡ ಒಂದು ನಿಮಗೆ ಒಂದು ಗೆಲುವನ್ನು ತಂದುಕೊಡ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಏನಕ್ಕೆ ನಾನು ಭಕ್ತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಬೇಕು, ಅದೇ ರೀತಿ ಶ್ರದ್ಧೆ, ಭಕ್ತಿ ಜೊತೆಗೆ ಶ್ರದ್ಧೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಜೈನ ಮುನಿಗಳಾದ ಆಗಿದ್ದಂತಹ ಕರುಣಾಸಾಗರ್ ಮಹಾ ಮುನಿಗಳು ಒಂದು ಸಂದರ್ಭದಲ್ಲಿ ಹೇಳುತ್ತಾರೆ, ಒಂದು ಒಬ್ಬ ಮಹಾನ್ ಒಬ್ಬ ವಿಷ್ಣು ಭಕ್ತ ಎಲ್ಲ ಒಂದು ಕಡೆ ಪ್ರವಾಸಕ್ಕೆ ಹೋಗ್ತಾನೆ, ದಿವಸ ದಿನನಿತ್ಯ ಅವನು ಒಂದು ಆ ವಿಷ್ಣುವಿನ ಒಂದು ಪೂಜೆ ಮಾಡ್ತಾನೆ, ಎಲ್ಲೂ ಮಲಗ್ತಿರ್ಲಿಲ್ಲ. ಹಾಗಾಗಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಆಡಳಿತಾತ್ಮಕ ಅನುಕೂಲಕ್ಕಾಗಿ ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲ್ಭಾಗದಲ್ಲಿ ಹೆಚ್ಚುವರಿ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಗುದ್ದಲಿ ಪೂಜೆ. ಅಭಿವೃದ್ಧಿಯ ವೇಗ ಹೆಚ್ಚಿಸಿಕೊಂಡಿರುವ ನುಗ್ಗೇಹಳ್ಳಿಗೆ ಮೂಲಭೂತ ಸೌಲಭ್ಯ ಕಲ್ಪನೆಗೆ ಮುಂದು ಎಂದ ಅವರು. ಮಕ್ಕಳ ಸಂತೆಯಿಂದ ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನ ಹೆಚ್ಚಳ ಎಂದ ಬಿಇಒ ದೀಪಾರವರು. ಪಟ್ಟಣದ ವಾಸವಿ ಶಿಕ್ಷಣ ಸಂಸ್ಥೆಯ ವಾಸವಿ ಸ್ಕೂಲ್ನಲ್ಲಿ ಮಕ್ಕಳ ಸಂತೆಯನ್ನ ಉದ್ಘಾಟಿಸಿ ಹೇಳಿಕೆ. ಸಡಗರ ಸಂಭ್ರಮದಿಂದ ವ್ಯಾಪಾರ ನಡೆಸಿದ ವಿದ್ಯಾರ್ಥಿಗಳು. ಕಡೆ ಕಾರ್ತಿಕ ಮಾಸದ ಹಿನ್ನೆಲೆಯಲ್ಲಿ ಪಟ್ಟಣದ ಗ್ರಾಮದೇವತೆ ಒಳಗೇರಮ್ಮನಿಗೆ ಶುಕ್ರವಾರದಂದು ವಿಶೇಷ ಪೂಜೆ, ಅನ್ನ ಸಂತರ್ಪಣಾ ಕಾರ್ಯ. ಪಟ್ಟಣದ ಭಕ್ತಾದಿಗಳು ಭಾಗವಹಿಸುವಂತೆ ಕರೆಕೊಟ್ಟ ಶ್ರೀ ಒಳಗೇರಮ್ಮ ಸೇವಾ ಟ್ರಸ್ಟ್ ಸದಸ್ಯರು. ಮಾತೃಭಾಷೆ ಅಳಿದರೆ ನಮ್ಮ ಅಸ್ತಿತ್ವವೇ ಇಲ್ಲದಂತಾಗುತ್ತದೆ. ಮಾತೃಭಾಷೆ ಉಳಿವಿಗೆ ಪ್ರತಿಯೊಬ್ಬರೂ ಮುಂದಾಗಬೇಕೆಂದ ಉಪನ್ಯಾಸಕಿ ಆಶಾರವರು ಹಿರಿಸಾವೆಯಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.